ಈ ತೆಂಗಿಂದ ಇದಕ್ಕೆ 10 ಅಡಿ ಬರುತ್ತೆ, ಈ ಅಡಿಕೆಯಿಂದ ಈ ಅಡಿಕೆ ಗಿಡಕ್ಕೆ 9 ಅಡಿ ಇದೆ, ಮತ್ತು ಅಲ್ಲಿಂದ ಅಲ್ಲಿಗೆ 10 ಅಡಿ.
ಹಾಂ ಸರ್. 9 ಅಡಿ, 10 ಅಡಿ. ಹಾಂ
ಅಂದರೆ ಇದು ಒಂದು ತೆಂಗಿನ ಗಿಡದಿಂದ ಒಂದು ತೆಂಗಿನ ಗಿಡ 30 ಅಡಿ ಬರುತ್ತೆ.
ಹಾಂ ಸರ್.
ಆ 30 ಅಡಿನಲ್ಲಿ ನಾವು ಈ ಥರ ಡಿವೈಡ್ ಮಾಡ್ತೀವಿ.
ಡಿವೈಡ್ ಮಾಡಿ
ಯಾರೋ ಏನೋ ಮಾಡ್ತಾರೆ ಅಂತ ನೀವು ಮಾಡೋಕ್ಕೆ ಹೋಗ್ಬೇಡಿ.
ಸ್ವಂತ ಅನುಭವ ಬೇಕು.
ಸ್ವಂತ ಅನುಭವ. ಮತ್ತು ಕೃಷಿಗೆ ಬರೋದಕ್ಕಿಂತ ಮುಂಚೆ ತಾಳೆ ಹಾಕಿ ಯೋಚನೆ ಮಾಡಿ, ಯೋಜನೆ ಮಾಡಿಕೊಂಡು ಬನ್ನಿ.
ಹ್ಞೂ
ಸುಮ್ಮನೆ ಕೈಯಲ್ಲಿರುವಂಥ ಹಣನೆಲ್ಲ ಖಾಲಿ ಮಾಡಿಕೊಂಡು ಹೊಸ್ದಾಗಿ ಜಮೀನು ತೊಗೊಬೇಕು, ಹೊಸ್ದಾಗಿ ಗಿಡಗಳನ್ನ ಇಡಬೇಕು, ಎಲ್ಲ ಮಾಡ್ಬೇಕಂದ್ರೆ ಕೈ ಸುಟ್ಕೊಳ್ಳುವಂಥ ಸಾಧ್ಯತೆಗಳು ಜಾಸ್ತಿ. ಎಲ್ಲ ಥರದಕ್ಕೂ ಇವಾಗ ಬದು ಮಾಡ್ಕೊಳ್ಳೋ, ಪಟ ಮಾಡೋದಕ್ಕೂ ಕೂಡ ಇದನ್ನೇ ಬಳಸ್ತೀನಿ.
ಹೌದು ಸರ್. ಹಾಂ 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 ಎಲ್ಲ ರೀತಿಯ ಅನುಕೂಲ.
ಸಾಲ್ ಮಾಡ್ಕೊಳ್ಳಿಕ್ಕೆ ಪ್ರತಿಯೊಂದಕ್ಕೂ ನನಗೀಗ ಪವರ್ ಟ್ರ್ಯಾಕ್ಟರ್ ಇದೆ.
ಹಾಂ ಸರ್. ಹೌದು.
ಟ್ರ್ಯಾಕ್ಟರ್ಗಿಂತ ನಾನು ಜಾಸ್ತಿ ಇವಾಗ ಪವರ್ ವೀಡರ್ನೇ ಬಳಸ್ತಾ ಇರೋದು ಸರ್.
ಹ್ಞೂ ಹ್ಞೂ ಎಲ್ಗಾರ ಏನಕ್ಕಾರ.
ಇದು ಇಲ್ಲಿಂದ ನಮ್ಮದು ಅಡಿಕೆ ತೋಟ ಪ್ರಾರಂಭ.
ಹಾಂ ಹಾಂ ಹಾಂ
ಇದು ಒಂದು 30 ವರ್ಷದ್ದು ಪ್ರಾಯದ ಮರಗಳು ಈ ಕಡೆ ಇರೋದು.
ಈ ಕಡೆ ಇರೋದು. ಹಾಂ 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 ಎಷ್ಟು ಏರಿಯಾದಲ್ಲಿದೆ ಸರ್?
ಇದು ಒಂದು 20 ವರ್ಷದ ಪ್ರಾಯದ ಮರ ಇದು ಈ ಕಡೆ ಇರೋದು ಸರ್. ಇದು ಒಂದು ಎಕರೆ ಒಂದು 10 ಕುಂಟೆನಲ್ಲಿ ಇದಿಷ್ಟಿದೆ.
ಹಾಂ ಸರ್.
ಒಟ್ಟು ನಮ್ಮದು 3,500 ಇರೋದು.
ಹಾಂ ಹಾಂ ಹಾಂ
ಇಲ್ಲೊಂದು 700 ಚಿಲ್ಲರೆ ಗಿಡಗಳಿದೆ.
ಹಾಂ ಹಾಂ ಹಾಂ
ಬೇರೆ ಬೇರೆ ಕಡೆ ಇಲ್ಲಿ ತೆಂಗಲ್ಲಿ ಬೇರೆ ಇದೆ, ಮತ್ತು ಬೇರೆ ಕಡೆ ಇನ್ನೊಂದು ಸ್ವಲ್ಪ ಇದೆ.
ಹಾಂ ಹಾಂ ಸರ್, ಆವಾಗ ಏನು ಅಂತರ ಮಾಡಿದ್ದು ಸರ್?
ಹಾಗಾಗಿ ಎಲ್ಲ ಸರ್ ಇದು ನಮ್ಮದು ತುಂಬ ಜಾಸ್ತಿ ಇದೆ. ಇದು 10-11 ಅಂತರದಲ್ಲಿ ಇಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಇದು ಸ್ವಲ್ಪ ಕಮ್ಮಿ ಮಾಡಿದ್ದಾರೆ, 10 ಮತ್ತು 9 ಅಂತರದಲ್ಲಿ ಇಟ್ಟಿದ್ದಾರೆ.
ಹಾಂ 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 ಹಾಂ
ನಮ್ಮ ತಂದೆದು ಕಾನ್ಸೆಪ್ಟ್ ಏನಂದರೆ ಗಿಡಗಳ ಮಧ್ಯದಲ್ಲಿ ಬೆಳಕು ಗಾಳಿ ಚೆನ್ನಾಗಿ ಆಡಬೇಕು, ನಮಗೆ ಮರಗಳು ಕಮ್ಮಿ ಆದರೂ ಪರವಾಗಿಲ್ಲ, ಒತ್ತೊತ್ತಾಗಿರೋದು ಬೇಡ ಅಂತ ಹೇಳಿ ಅವರು ಆ ಕಾನ್ಸೆಪ್ಟಲ್ಲಿ ಇದನ್ನು ಅಡಿಕೆನ ಮಾಡಿರೋದು.
ಹಾಂ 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 ಒತ್ತೊತ್ತಾಗಿರೋದು ಬೇಡ ಅಂತ. ಹಾಂ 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 ಹಾಂ
ನಾನು ಇವಾಗ ಕಮರ್ಷಿಯಲ್ ಆಗೇನೆ ಈ ಒತ್ತೊತ್ತಾಗಿ ಇಲ್ವಲ್ಲ, ಹಾಗಾಗಿ ಮಧ್ಯದಲ್ಲಿ ಕಾಫಿ ಎಲ್ಲ ಹಾಕಿದ್ದೀನಿ.
ಹಾಂ ಸರ್. ಓಹೋ, ಇದರಲ್ಲಿ ಕಾಫಿ ಹಾಕಿದ್ದೀರಾ ಸರ್?
ಇದರಲ್ಲಿ ಕಾಫಿ ಹಾಕಿದ್ದೀನಿ
ಹಾಂ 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 ಯಾವ್ಯಾವ ವೆರೈಟಿ ಇದಾವೆ ಸರ್?
ಸರ್. ಅರೇಬಿಕಾ ಮತ್ತು ರೋಬಸ್ಟಾ ಎರಡೂ ಹಾಕಿದ್ದೀನಿ.
ಎರಡೂ ಹಾಕಿದ್ದೀರಿ. ಹಾಂ
ಅದೊಂದು 250, ಇದೊಂದು 250, 500 ಪ್ಲ್ಯಾಂಟ್ಸ್ನ ನಾನು ಕೂಡಿಸಿದ್ದೀನಿ.
ಹಾಂ ಹಾಂ ಚೆನ್ನಾಗಿ ಬಂದಿದಾವೆ ಸರ್.
ಚೆನ್ನಾಗಿ ಬಂದಿದೆ. ಅದು ಫ್ಲವರ್ ಸ್ಟಾರ್ಟ್ ಆಗಿದೆ, ಒಂದು ವರ್ಷ ಆಗಿದೆ ಹಾಕಿ.
ಹ್ಞೂ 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 ಹ್ಞೂ
ಕೆಲವುದ್ರಲ್ಲೆಲ್ಲ ಫ್ಲವರ್ ಸ್ಟಾರ್ಟ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಹಾಗೆ ಮೆಣಸಿನ ಬಳ್ಳಿ ಹಬ್ಬಿಸ್ತಾ ಇದ್ದೀನಿ.
ಓಹೋ, ಮತ್ತು ಇದಕ್ಕೂ ಮೆಣಸಿನ ಬಳ್ಳಿ ಹಾಕ್ತಾ ಇದ್ದೀರಿ.
ಅದಕ್ಕೆ ಮೆಣಸಿನ ಬಳ್ಳಿನೂ ಹಬ್ಬಿಸ್ತಾ ಇದ್ದೀನಿ. ಫುಲ್ಲು ಮಲ್ಟಿ ಕ್ರಾಪ್ಸ್ ಮಾಡೋಣ ಅಂತ ಹೇಳಿ.
ಹಾಂ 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 ಸರ್.
ನಿಮಗೆ ಅಲ್ಲಿ ನೋಡ್ಬೋದು, ನಾವು ಈ ಕಳೆಗಳನ್ನೆಲ್ಲ ಕಟ್ ಮಾಡಿ ಹಾಕಿದಾಗ ಇಲ್ಲೆಲ್ಲ ಹೇಗೆ ಮಣ್ಣು ಹೇಗಾಗಿದೆ, ಯಾವ ಥರ ಬಂದಿದೆ ಅಂತ.
ಹಾಂ ಸರ್. ಸೂಪರಾಗಿ ಬಂದಿದೆ ಸರ್. ಅಂದರೆ ಕಳೆ ಎಲ್ಲ ಕಟ್ ಮಾಡಿ ಬುಡಕ್ಕೆ ಹಾಕ್ತೀರಿ.
ಬುಡಕ್ಕೆ ಹಾಕ್ತೀವಿ, ಕುರಿ ಗೊಬ್ಬರ ಕೊಡ್ತೀವಿ ನಾವು.
ಹ್ಞೂ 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 ಈ ಯಾವ ಥರ ಮೇಂಟೈನ್ ಮಾಡ್ತೀರಿ, ಯಾವ್ಯಾವ ಟೈಮ್ನಲ್ಲಿ ಗೊಬ್ಬರ ಕೊಡ್ತಾರೆ, ಅದ್ರ ಬಗ್ಗೆ ಮಾಹಿತಿ ಹೇಳಿ.
ಸರ್ ಇದು ನಮ್ಮ ತಂದೆ ನನಗೆ ಏನು ಹೇಳ್ಕೊಟ್ಟಿದ್ದಾರೆ ಅದೇ ಮಾಡ್ತಿದ್ದೀನಿ, ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದೀನಿ.
ಹಾಂ ಸರ್.
ಇದನ್ನು ನಾವು ಮಳೆಗಾಲ ಬರುತ್ತಲ್ಲ ಸರ್, ಮುಂಗಾರು ಹುಟ್ಟುತ್ತಲ್ಲ, ಯೂಶಲಿ ಜೂನ್ ಆ ಟೈಮ್ನಲ್ಲಿ ನಾವು ಕುರಿ ಗೊಬ್ಬರ ಕೊಡ್ತೀವಿ.
ಹ್ಞೂ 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 ಹ್ಞೂ
ಸೊ ಆ ಕುರಿ ಗೊಬ್ಬರನೆಲ್ಲ ಗಿಡ ಸುತ್ತ ಹಾಕ್ಬಿಟ್ಟು ಬಿಟ್ಬಿಡ್ತೀವಿ ನಾವು.
ಹ್ಞೂ ಹ್ಞೂ
ಆ ಥರ ನಾವು ಇದಕ್ಕೆ ಗೊಬ್ಬರಗಳನ್ನ ನಿರ್ವಹಣೆ ಮಾಡ್ತೀವಿ
ಈಗ ಕಾಫಿ ಏನು ಅಂತರದಲ್ಲಿ ಹಾಕಿರಿ ಸರ್?
ಸರ್. ಎರಡು ಅಡಿಕೆ ಗಿಡದ ಮಧ್ಯದಲ್ಲಿ ಒಂದು ಹಾಕಿದ್ದೀನಿ.
ಒಂದೊಂದು. ಹಾಂ ಹಾಂ ಹಾಂ
ಯೂಶಲಿ ನನಗೆ ಇದು 4 ಅಡಿಕೆ ಗಿಡದ ಮಧ್ಯದಲ್ಲಿ ಇಲ್ಲ ಹಾಕಿ ಅಂತ ಹೇಳಿದರು, ಈ ಪಾಯಿಂಟಿಗೆ ಹಾಕಿ ಅಂತ ಹೇಳಿದರು.
ಹಾಂ ಹಾಂ
ಬಟ್ ನಮ್ಮ ತಂದೆ ಬೇಡ ಅಲ್ಲಿಗೆ ಹಾಕು ಅಂತ ಹೇಳಿ, ಬೇಡ ಅಲ್ಲಿ ಈ ಥರ ಈಗ ಹಾಕು ಅಂತ ಹೇಳಿ ನನಗೆ ಅವ್ರು ಡೈರೆಕ್ಷನ್ ಕೊಟ್ಟರು.
ಅಡ್ಡ ಆಗುತ್ತೆ. ಹ್ಞೂ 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 ಹ್ಞೂ
ಸೊ ಹಾಗಾಗಿ ಹಾಕ್ದೆ ನೋಡಿ, ಇದರಲ್ಲೆಲ್ಲ ಫ್ಲವರ್ ಆಗಿದೆ. ಒಂದು ವರ್ಷದ್ದಿದು.
ಹ್ಞೂ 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 ಹ್ಞೂ, ಫ್ಲವರಿಂಗ್ ಬರ್ತಾ ಇದೆ ಸರ್.
ಇದ್ರಲ್ಲಿ ಫ್ಲವರ್ ಆಗಿದೆ, ಅದ್ರಲ್ಲಿ ಫ್ಲವರ್ ಆಗಿದೆ.
ತುಂಬ ಚೆನ್ನಾಗಿ ಬಂದಿದೆ ಸರ್. ಗಿಡಗಳು ತುಂಬ ಕಲರ್ಫುಲ್ ಆಗಿದ್ದಾವೆ.
ಹಾಂ, ಇದಕ್ಕೆ ಯಾವುದಕ್ಕೂ ನಾನು ಗೊಬ್ಬರ ಹಾಕಿಲ್ಲ ಸರ್ ಕಾಫಿ ಗಿಡಕ್ಕೆ.
ಹ್ಞೂ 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 ಹ್ಞೂ
ಅದಕ್ಕೇನು ಹಾಕಿದ್ಯೋ ಅಡಿಕೆ ಗಿಡಕ್ಕೆ ಅದೇ ಗೊಬ್ಬರನೇ
ಅದೇ ಗೊಬ್ಬರ ಇದಕ್ಕೂ. ಹ್ಞೂ ಹ್ಞೂ ತುಂಬ ಚೆನ್ನಾಗಿ ಬಂದಿದೆ ಸರ್.
ಇದಕ್ಕೆಲ್ಲ.
ಸರ್, ನಿಮಗೆ ಈಗ ಅಡಿಕೆಗೆ ಸುಮಾರು ಜನ ಇಳುವರಿಗೋಸ್ಕರ ಏನೇನೋ ಪ್ರಯೋಗಗಳು ಮಾಡ್ತಾ ಇರ್ತಾರೆ, ಹಲವಾರು ಕೆಮಿಕಲ್ಗಳನ್ನ ಬಳಸ್ತಾ ಇರ್ತಾರೆ.
ಹ್ಞೂ ಹ್ಞೂ ಹಾಂ ಹಾಂ
ಹಾಂ, ನಿಮ್ಗೆ ಯಾವ ಥರ ಇಳುವರಿ ಬರ್ತಾ ಇದೆ ಸಾವಯವದಲ್ಲಿ?
ಸರ್, ನಮಗೆ ಇವಾಗ ನಾವು ಆ್ಯಕ್ಚುಲಿ ತೋಟ ಎಲ್ಲ ಚೇಣಿ ಕೊಡ್ತೀವಿ.
ಹ್ಞೂ
ನಮ್ಮದು ಒಂದು ಅಂದಾಜಿನ ಪ್ರಕಾರ ಒಂದು ಗಿಡಕ್ಕೆ ನನಗೆ ಒಂದು 3 kg 3.5 kg ರೇಂಜಲ್ಲಿ ಬರ್ತಾ ಇದೆ ಒಂದು ಗಿಡಕ್ಕೆ.
ಹ್ಞೂ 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 ಹಾಂ ಸರ್.
ಹಾಂ, ಆ ಥರ ಬರ್ತಾ ಇದೆ. ಕೆಲವರೆಲ್ಲ 4 ಬರುತ್ತೆ, 5 ಬರುತ್ತೆ ಅಂತ ಹೇಳ್ತಾರೆ.
ಹ್ಞೂ ಆ್ಯಾವ್ರೇಜ್ ಬರ್ತದೆ.
ಆವ್ರೇಜ್ ನಾನು ಹೇಳಿದ್ದು ಆವ್ರೇಜ್.
ಹ್ಞೂ ಹ್ಞೂ ಹ್ಞೂ
ಇವಾಗ ಯಾಕೆಂದರೆ ಕೆಲವು ಗಿಡಗಳು ಇಳುವರಿ ಕಮ್ಮಿ ಇರುತ್ತೆ, ಇನ್ನು ಕೆಲವು ಜಾಸ್ತಿ ಇರುತ್ತೆ.
ಹೌದು ಸರ್.
ಆ್ಯಂಡ್ ಆವ್ರೇಜ್ ನನಗೆ 3, 3.5 kg ಬರ್ತಾ ಇದೆ
ಹ್ಞೂ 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 ಈ ಕಡೆನೂ ಕಾಫಿ ಹಾಕ್ಕೊಂಡಿರಿ?
ಸರ್. ಈ ಕಡೆನೂ ಕಾಫಿ ಹಾಕಿದ್ದೀನಿ,
ಹ್ಞೂ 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 ಟೋಟಲ್ ಎಷ್ಟಿದಾವೆ ಸರ್ ಕಾಫಿ?
500 ಕಾಫಿ ಇದೆ ಸರ್.
500. ಹ್ಞೂ ಹ್ಞೂ ಹ್ಞೂ
ಇದು ಮಧ್ಯ ಮಧ್ಯ ಕೆಲವೊಂದಕ್ಕೆ ಹಾಕಿರಲಿಲ್ಲ. ಈ ಕಡೆ ನಾನು ಏನು ಮಾಡಿದ್ದೀನಿ ಅಂದರೆ, ಒಂದು ನೋಡಿ ಅಲ್ಲಿ ಕಾಫಿ ಇಟ್ಟಿಲ್ಲ, ಇಲ್ಲಿ ಕಾಫಿ ಹಾಕಿದ್ದೀನಿ, ಇಲ್ಲಿ ಬಿಟ್ಟಿದ್ದೀನಿ, ಮತ್ತೆ ಮುಂದೆ ಹಾಕಿದ್ದೀನಿ.
ಹಾಂ ಸರ್. ಓ ಹೋ ಹೋ. ಹಾಂ
ಆ ಥರ ಮಾಡಿದೆ ಇದಕ್ಕೆ.
ಹಾಂ
ಆಮೇಲೆ ಬೇಡ ಅಂತ ಅನ್ನಿಸ್ತು, ಇದಕ್ಕಾದರೆ ಎಲ್ಲ ಫುಲ್ ಕಂಟಿನ್ಯೂಸ್ ಆಗಿ ಎಲ್ಲ ಕಡೆಗೂ ಹಾಕಿದ್ದೀನಿ.
ಎಲ್ಲ ಕಡೆಗೆ ಹಾಕಿರಿ ಸರ್.
ಹಾಂ, ಹಾಗಾಗಿ
ಇದರಲ್ಲಿ ಏನೇನು ಮೇಂಟೆನೆನ್ಸ್ ಇರ್ತದೆ, ಯಾವ ಥರ ಹಾರ್ವೆಸ್ಟಿಂಗ್ ಕಾಫಿದು?
ಸರ್ ಕಾಫಿ ಫುಲ್ಲು ಹಣ್ಣಾದಮೇಲೆ ಅದನ್ನು ನಾನು ಏನು ಕಮರ್ಷಿಯಲ್ ಅಂದರೆ ಫುಲ್ಲು ಬೇರೆ ಎಲ್ಲೋ ಸೇಲ್ ಮಾಡೋ ಥರ ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಂದೇನಂದರೆ ಅದ್ರದ್ದು ಪೌಡರ್ ಮಾಡಿ ನಮ್ಮ ನಿಯರೆಸ್ಟ್ ಇರೋರಿಗೆ ನಾನು ಸೇಲ್ ಮಾಡೋಣ ಅಂತ ಒಂದು ಕಾನ್ಸೆಪ್ಟ್ ಇದೆ.
ಸೇಲ್ ಮಾಡ್ಬೇಕಂತ. ಹಾಂ ಹಾಂ
ಅದನ್ನು ಹಣ್ಣನ್ನ ನಾವು ಕಿತ್ಬಿಟ್ಟು ಇಲ್ಲೇ ಅದು ಬೀಜ ಎಲ್ಲ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಇಲ್ಲೇ ನಿಯರ್ ಬೈ ಪೌಡ್ರೆಲ್ಲ ಮಾಡಿಕೊಡ್ತಾರೆ, ಅಲ್ಲಿ ಪೌಡ್ರ್ ಮಾಡಿಸಿಕೊಳ್ಳೋಣ ಅಂತ ಸರ್.
ಹ್ಞೂ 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 ಸರ್, ಇದಕ್ಕೆ ಏನೇನು ಕೀಟ ರೋಗ ಏನೇನು ಬರ್ತವೆ?
ಸದ್ಯಕ್ಕೆ ಇದುವರೆಗೂ ನನಗೇನು ಕಂಡಿಲ್ಲ.
ಹಾಂ,
ಅದೇ ಈ ಮಲೆನಾಡು ಭಾಗದಲ್ಲೆಲ್ಲ ಸ್ವಲ್ಪ ಇದೆಲ್ಲ ಒಣಗೋಗುತ್ತೆ, ಇದಕ್ಕೆ ಏನದು ಕೊಳೆ ರೋಗ ಥರ ಏನೋ ಬರುತ್ತೆ ಅಂತ ಹೇಳ್ತಾರೆ.
ಕೊಳೆ ರೋಗ. ಹಾಂ ಹಾಂ ಹಾಂ
ನನಗೆ ಇದುವರೆಗೂ ಏನು ಆ ಥರದ್ದೇನು ಕಂಡಿಲ್ಲ.
ಹಾಂ ಹಾಂ ಹಾಂ
ನೋಡೋಣ, ಮುಂದಕ್ಕೆ ಏನಾರ ಬಂದರೆ ಅದ್ರ ಬಗ್ಗೆ ಅಧ್ಯಯನ ಮಾಡಬೇಕಾಗತ್ತೆ.
ಮಾಮೂಲಿ ವೇಸ್ಟ್ ಡಿಕಂಪೋಸರ್ ಇವು ಕಷಾಯಗಳೇ ಕೊಡ್ತಾರೆ.
ಕೊಡ್ತಾ ಇದ್ದೀನಿ, ಹಾಗಾಗಿ ಏನು ಕಂಡಿಲ್ಲ ನನಗೆ.
ಹ್ಞೂ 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 ಹ್ಞೂ
ನಾನು ಏನು ಮಾಡ್ತಿದ್ದೀನಿ ಅಡಿಕೆಗೆ ತೆಂಗಿಗೆ ಅಲ್ಲ, ಅದನ್ನೇ ಇದಕ್ಕೂ ಮಾಡ್ತಾ ಇರೋದ್ರಿಂದ ನನಗೆ ಪ್ರೆಸೆಂಟ್ ಏನು ಕಂಡಿಲ್ಲ.
ಹಾಂ ಸರ್. ಹಾಂ ಹಾಂ ಹಾಂ
ಮುಂದಕ್ಕೆ ಏನಾರ ಬಂದರೆ ನೋಡಬೇಕಾಗತ್ತೆ, ಏನಾರ ಮಾಡಬೇಕಾ ಅಂತ.
ಹಾಂ ಸರ್.
ಬಟ್ ಅದರಲ್ಲೇ ನಿಯಂತ್ರಣ ಆದರೂ ಆಗ್ಬೋದೇನೋ ಗೊತ್ತಿಲ್ಲ ಸರ್. ತೆಂಗಿನ ತೋಟ ಸ್ಟಾರ್ಟ್ ನಮ್ದು ಇಲ್ಲಿಂದ.
ಓಹೋ, ಇಲ್ಲಿಂದ ತೆಂಗಿನ ತೋಟ ಸರ್?
ತೆಂಗಿನ ತೋಟ ಸ್ಟಾರ್ಟ್ ಇದಕ್ಕೆ ಸರ್.
ಇದು ಎಷ್ಟು ಏರಿಯಾ ಆಯ್ತು ಸರ್?
ಇಲ್ಲಿಂದ ಒಂದು 6 ಎಕರೆ ಮೇಲೆ ಬರುತ್ತಿದ್ದು ಬೌಂಡ್ರಿ
ಹಾಂ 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 ಈ ತೆಂಗು ಏನಂತರ ಇದೆ ಸರ್?
ಸರ್. ತೆಂಗು ನಮಗೆ ಮಾಮೂಲಿ ಎಕರೆಗೆ 40 ಗಿಡ ಕುಡ್ಸಿದೀವಲ್ಲ, ಅದೇ ಥರನೇ ಬರುತ್ತೆ ಇದು.
ಹಾಂ ಹಾಂ ಅದ್ರ ಮಧ್ಯೆ ಮತ್ತೆ ಅದೇ ಅಡಿಕೆ ಹಾಕಿರಿ ಸರ್?
ಅಡಿಕೆ ಹಾಕಿದ್ದೀವಿ ಸರ್ 2 ಸಾಲು.
ಹಾಂ ಹಾಂ ಹಾಂ
ಈ ತೆಂಗಿಂದ ಇದಕ್ಕೆ 10 ಅಡಿ ಬರುತ್ತೆ, ಈ ಅಡಿಕೆಯಿಂದ ಈ ಅಡಿಕೆ ಗಿಡಕ್ಕೆ 9 ಅಡಿ ಇದೆ, ಮತ್ತು ಅಲ್ಲಿಂದ ಅಲ್ಲಿಗೆ 10 ಅಡಿ.
ಹಾಂ ಸರ್. 9 ಅಡಿ, 10 ಅಡಿ. ಹಾಂ
ಅಂದರೆ ಇದು ಒಂದು ತೆಂಗಿನ ಗಿಡದಿಂದ ಒಂದು ತೆಂಗಿನ ಗಿಡ 30 ಅಡಿ ಬರುತ್ತೆ.
ಹಾಂ ಸರ್.
ಆ 30 ಅಡಿನಲ್ಲಿ ನಾವು ಈ ಥರ ಡಿವೈಡ್ ಮಾಡ್ಕೊಂಡಿದ್ದೀವಿ
ಡಿವೈಡ್ ಮಾಡಿರಿ. ಹಾಂ ಹಾಂ ಮಧ್ಯದಲ್ಲಿ ಏನೋ ಹಾಕಿರಿ ಹಾಂ ಹಾಂ ಹಸುಗೆ.
ಸರ್? ಇದು ಜೋಳ, ನಮ್ಮದು ಹಸು, ನಾಟಿ ಹಸು ಇದೆಯಲ್ಲ, ಹಾಗಾಗಿ ಜೋಳ ಮೇವಿಗೆ ಅಂತ ಹಾಕ್ಕೊಂಡಿರೋದು.
ಹಾಂ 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 ಹಾಂ
ಅದ್ರ ಮಧ್ಯದಲ್ಲಿ ನಾನು ಇದು ಎಲ್ಲ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಸೆಣಬು, ಸೆಣಬಿದೆ, ಮತ್ತು ಇದು ಹಲಸುಂಡೆ ಕಾಳು, ಹುರುಳಿಕಾಳು ಎಲ್ಲ ಮಿಕ್ಸ್ ಮಾಡಿ ಎರಿಸ್ಬಿಟ್ಟಿದ್ದೀನಿ.
ಸೆಣಬುನ ಹಾಕಿದಾರಾ? ಹ್ಞೂ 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 ಹ್ಞೂ
ಜೋಳ, ಹಲಸುಂಡೆ ಕಾಳು, ಹುರುಳಿಕಾಳು ಎಲ್ಲದನ್ನು ಹಾಕಿದ್ದೀನಿ. ಅದು ರೀಸನ್ ಏನಂದರೆ ಈ ಜೋಳಕ್ಕೆ ಯೂರಿಯಾ ಹಾಕ್ತಾರೆ, ನಾನು ಯೂರಿಯಾ ಹಾಕಿಲ್ಲ.
ಹೌದು, ಇದೇ ಯೂರಿಯಾ ಕೆಲಸ ಮಾಡ್ತದೆ.
ಇದೇ ಯೂರಿಯಾ ಆಗಿ ಕೆಲಸ ಮಾಡುತ್ತೆ ಅಂತ ಹೇಳಿ, ಹೌದು ಸಪೋರ್ಟ್ ಮಾಡುತ್ತೆ ಅಂತ ಹೇಳಿ ನಾನು ಆ ಕಾನ್ಸೆಪ್ಟಲ್ಲಿ ಇದನ್ನು ಎಲ್ಲ ಫುಲ್ಲು ಜೋಳಕ್ಕೆ ಹಾಕಿರೋದು.
ಇದ್ರ ಬೇರುಗಳೆಲ್ಲ ಜೋಳಕ್ಕೆ ಸಪೋರ್ಟ್ ಮಾಡ್ತದೆ. ಹೌದು. ಹ್ಞೂ ಹ್ಞೂ ಹ್ಞೂ
ಮತ್ತು ಇದು ಈ ಥರದ್ದೆಲ್ಲ ಮಿಕ್ಸೆಡ್ ಆಗಿರುವಂಥ ಫುಡ್ನ ನಾವು ಗಿಡಗಳೇ ಸರಿ ಹಸುಗಳಿಗೆ ಕೊಡೋದ್ರಿಂದ ಅದೂ ಚೆನ್ನಾಗಾಗತ್ತೆ.
ಚೆನ್ನಾಗಾಗ್ತದೆ. ಜೊತೆಗೆ ಇದ್ರ ಬೇರುಗಳು ಉಳ್ಕೊಂಡು ನಿಮ್ಮ ತೆಂಗು ಅಡಿಕೆಗೂ ನಿಮ್ಗೆ ಒಳ್ಳೆ ಗೊಬ್ಬರ ಆಗ್ತದೆ.
ಹೌದು ನೋಡಿ, ನಮ್ದು ಇದು 5 ವರ್ಷದ ಪ್ರಾಯದ್ದು ತೆಂಗಿನ ಅಡಿಕೆ ಮರಗಳು ಹೇಗೆ ಬಂದಿದೆ ಅಂತ.
ಹಾಂ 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 ತುಂಬ ಚೆನ್ನಾಗಿ ಬಂದಿದೆ ಸರ್.
ಹಸುಗೆ ಹಾಕಿರುವಂಥದ್ದು ಮೇವಿಗೆ ಅಂತ ಜೋಳ, ರಾಗಿ, ಆಮೇಲೆ ಅಪ್ಸೆಣ್ಬು, ಹಲಸುಂಡೆ ಕಾಳು, ಹುರುಳಿಕಾಳು ಎಲ್ಲದನ್ನು ಮಿಕ್ಸ್ ಮಾಡಿ ಎರ್ಚಿರೋದು.
ಹಾಂ ಸರ್. ಹ್ಞೂ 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 ಮಡಿ ಥರ ಮಾಡ್ಕೊಂಡು ಹಾಕಿರೇನು ಸರ್?
ಹಾಂ ಸರ್, ಮಡಿ ಮಾಡಿದೆ, ಪಟ ಪಟ ಎಳ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹಾಂ ಸರ್.
ಒಂದು ಪವರ್ ವೀಡರ್ ಇದೆ, ಅದರಲ್ಲೇ ಎಲ್ಲ ಪಟ ಎಲ್ಲ ಮಾಡಿಕೊಂಡು ನೀರು ಹಾಯಿಸ್ಕೊಂಡು ಬೆಳೆಸ್ತಾ ಇದ್ದೀನಿ.
ಹಾಂ ಹ್ಞೂ ಹ್ಞೂ ಕಳೆನೂ ಕಂಟ್ರೋಲ್ ಆಗ್ತದೆ, ಜೊತೆಗೆ ಮೇವೂ ಆಗ್ತದೆ, ಜೊತೆಗೆ ಗೊಬ್ಬರ ಆಗ್ತದೆ.
ಮೇವಾಗತ್ತೆ, ಗೊಬ್ಬರ ಆಗತ್ತೆ.
ಹಾಂ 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 ಎಲ್ಲ ಥರ ಆಪ್ಷನ್.
ಹಾಂ ನೋಡಿ, ಎಲ್ಲ ಹುರುಳಿ
ಹಾಂ ಸರ್, ಬರ್ತಾ ಇದೆ.
ಹುರುಳಿ ಬರ್ತಾ ಇದೆ, ಎಲ್ಲ ಮಿಕ್ಸ್ ಆಗಿ ಬರ್ತಿದೆ.
ಹಾಂ
ನನಗೆ ಇದರಲ್ಲಿ ಏನು ಕಾಳು ಬೇಕಿಲ್ಲ, ಹಸುಗೆ ಮೇವು, ಅದು ಪೋಷಕಾಂಶ ಇರುವಂಥ ಮೇವು ಸಿಗುತ್ತೆ ಅಂತ.
ಹ್ಞೂ ಹಾಂ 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 Super sir.
ಬರೀ ಹುರುಳಿನೇ ಹಾಕ್ಬಾರ್ದು,
ಎಲ್ಲನೂ ಇರ್ಬೇಕಂತ ಸರ್.
ಎಲ್ಲದನ್ನು ಇರಲಿ ಅಂತ.
ತೆಂಗಿನಲ್ಲಿ ಏನೇನು ಮೇಂಟೆನೆನ್ಸ್ ಮಾಡ್ತೀರಿ, ಯಾವ ಥರ ಗೊಬ್ಬರ ನಿರ್ವಹಣೆ ಮಾಡ್ತಾಯಿದ್ದೀರಿ ಸರ್?
ಸರ್ ತೆಂಗಿಗೆ ನಾವು ಕುರಿ ಗೊಬ್ಬರನೇ ಮಾಮೂಲಿ, ಮುಂಗಾರು ಟೈಮ್ನಲ್ಲಿ ಕುರಿ ಗೊಬ್ಬರ ಹಾಕ್ತೀವಿ.
ಹಾಂ ಸರ್. ಹಾಂ ಸರ್.
ಈ ಸತಿಯಿಂದ ಶೃಂಗೇರಿನಲ್ಲಿ ಸಮೃದ್ಧಿ ಅಂತ ಹೇಳಿ ಒಂದು ಸಾವಯವ ಗೊಬ್ಬರ ಮಾಡ್ತಾರೆ, ಅದನ್ನೊಂದನ್ನು ಎಕ್ಸ್ಟ್ರಾ ಕೊಟ್ಟಿದ್ದೀವಿ.
ಹಾಂ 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 ಕೊಟ್ಟಿದ್ದೀರಿ.
ಒಂದೊಂದು ಗಿಡಕ್ಕೆ ನಾವು ಒಂದು 6-6 kg ಕೊಟ್ಟಿದ್ದೀವಿ.
ಹಾಂ ಹಾಂ ಹಾಂ
ಅವರು 10-10 kg ಕೊಡೋಕೆ ಕೇಳಿದರು.
ಹಾಂ ಸರ್.
ನಮ್ಮದು ಈಗ ಆಲ್ರೆಡಿ ಒಂದು ಸತಿ ಕುರಿ ಗೊಬ್ಬರ ಕೊಟ್ಟಿರೋದ್ರಿಂದ ಅದನ್ನು ಕೊಡ್ತಾ ಇದ್ದೀವಿ.
ಹಾಂ
ಮತ್ತು ನಾನು ಅದನ್ನು ಹೇಳೋದ್ನಲ್ಲ ಲಿಕ್ವಿಡ್ಡು, ಇಲ್ಲಿ ತನಕ ವೇಸ್ಟ್ ಡಿಕಂಪೋಸರ್ನ ಬಳಸ್ತಾ ಇದ್ದೆ, ಈಗ ಗಂಜಲ ಬಳಸಿ ಲಿಕ್ವಿಡ್ ಮಾಡಿ ಗಿಡಗಳ ಸುತ್ತ ಹಾಕ್ತಾ ಇದ್ದೀನಿ.
ಹಾಂ ರೀ. ಹಾಂ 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 ಅದನ್ನೇ ಕೊಡ್ತಾಯಿದ್ದಾರೆ. ಹಾಂ ಹಾಂ ಹಾಂ
ಇದಕ್ಕೆ ರೋಗ ಬರುತ್ತೆ ಸರ್, ಅಣಬೆ ರೋಗ ಬರುತ್ತೆ, ಮತ್ತು ನುಸಿಪೀಡೆ ರೋಗ ಬರುತ್ತೆ.
ಹಾಂ ಸರ್. ಹಾಂ ಸರ್.
ಕಾಯೆ ಇಲ್ದಂಗೆ ಆಗ್ಬಿಟ್ಟಿತ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಮರ ನೋಡಿ ನಿಮಗೆ ಗೊತ್ತಾಗುತ್ತೆ, ಇದು ನಾನು ಫಸ್ಟು ಎಕ್ಸ್ಪೆರಿಮೆಂಟ್ ಮಾಡಿದ ಮರ ಇದು.
ಹಾಂ ಸರ್.
5-5 ಗರಿ ಇತ್ತು ಮೇಲ್ಗಡೆ ಇದರಲ್ಲಿ.
ಇದಕ್ಕೆ. ಹಾಂ ಸರ್.
ತುಂಬ ಹಿಂದೆ ಕೆಲವು ಹೇಳದ್ನಲ್ಲ, ಯೂಟ್ಯೂಬ್ ವೀಡಿಯೋಸಲ್ಲಿ ನೈಸರ್ಗಿಕ ಬದುಕು ಚಾನಲ್ ಇದೆ, ಕೇಶವ್ ಅವ್ರು ಮಾಡಿದ್ದು, ಅದರಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಕಾಯೇ ಇರಲಿಲ್ಲ ಅದರಲ್ಲಿ.
ಹಾಂ ಸರ್. ಹಾಂ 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 ಫುಲ್ಲಾಗಿ ಬಂದಿವೆ ಕಾಯಿ.
ಈಗ ನೋಡಿ ಅದು ಮೇಲ್ಗಡೆ ಹೇಗೆ ಬಂದಿದೆ ಅಂತ. ಇದು ನನಗೆ ನಾನು ಮಾಡಿರೋ ಎಕ್ಸ್ಪೆರಿಮೆಂಟ್ಗೆ ಒಂಥರ ಸಕ್ಸಸ್ ಸಿಕ್ಕಿದ ಹಾಗೆ.
ಹಾಂ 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 ಹಾಂ
ಇಲ್ಲಿ ಮಧ್ಯ ಮಧ್ಯ ಬದುಗಳಲ್ಲಿ ಕೂಡ ನಾನು ಹಣ್ಣಿನ ಗಿಡಗಳು ಹಾಕಿದ್ದೀನಿ.
ಹಾಂ ಹಾಂ ಹಾಂ
ನೇರಳೆ ಇದೆ, ಹಲಸಿದೆ, ಈ ಹಣ್ಣಿನ ಗಿಡ, ಈ ಕಡೆ ಇಲ್ಲಿ ಬಾಳೆ ಇದೆ.
ಇಲ್ಲೂ ಹಣ್ಣಿನ ಗಿಡಗಳು ಹಾಕ್ಕೊಂಡ್ರಿ. ಹಾಂ ಹಾಂ ಗುಂಪು ಬಾಳೆ ಮಾಡ್ರೇನು ಸರ್?
ಗುಂಪು ಬಾಳೆ ಸರ್.
ಯಾವ ವೆರೈಟಿ ಐತೆ ಸರ್ ಬಾಳೆ?
ಸರ್ ಮಾಮೂಲಿ ಪುಟ್ಟ ಬಾಳೆ ನಮ್ಮದು.
ಪುಟ್ಟ ಬಾಳೆ. ಹ್ಞೂ ಹ್ಞೂ ಹ್ಞೂ
ಅದ್ರ ಮಧ್ಯದಲ್ಲಿ ಆ ಕಡೆ ಬೆಟ್ಟದ ನೆಲ್ಲಿ ಇದೆ, ಲೀಚಿ ಹಾಕಿದ್ದೀನಿ.
ಹಾಂ ಸರ್.
ಸರ್, ಇದೇ ಗೊಬ್ಬರ ಸಮೃದ್ಧಿದು organic ಮೆನ್ಯೂರ್ ಅಂತ ಇಲ್ಲಿದೆ ನೋಡಿ.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಇದು ಇನ್ನೊಂದೆರಡು ಚೀಲ ಇದೆ, ಇಲ್ಲಿ ಒಂದೆರಡು ಸಾಲಿಗೆ ಹಾಕೋದು ಬಾಕಿ ಉಳ್ಕೊಂಡಿದೆ, ಅದಕ್ಕೆ ಅದೊಂದೆರಡು ಚೀಲ ಹಾಗೆ ಉಳಿಸಿದೆ.
ಹ್ಞೂ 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 ಹ್ಞೂ
ಇದನ್ನ ನಾನು ಈ ಥರ ಬುಡು ಸುತ್ತ ಹಾಕ್ಬಿಟ್ಟು ನಮ್ಮದು ಪವರ್ ವೀಡರ್ ಇದೆಯಲ್ಲ, ಆ ಪವರ್ ವೀಡರಲ್ಲಿ ಇದನ್ನ ನಾನು ಕಲ್ಟಿವೇಟ್ ಮಾಡಿದ್ದೀನಿ, ಮಣ್ಣು ಲೂಸ್ ಮಾಡಿದ್ದೀನಿ.
ಹಾಂ ಸರ್. ಹಾಂ, ಮಣ್ಣು ಲೂಸ್ ಮಾಡ್ಕೊಳ್ತೀರಿ. ಹ್ಞೂ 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 ಹಾಂ ಸರ್.
ಈ ಗೊಬ್ಬರ ಇದೆಯಲ್ಲ, ಇದು ಮಣ್ಣು ಜೊತೆ ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ ಹೇಳಿ ಮಾಡಿರುವಂಥದ್ದು. ಈ ಥರ ಮಾಡ್ತಾ ಇದ್ದೀನಿ ಈಗ.
ಹ್ಞೂ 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 ಸರ್, ವಿಶೇಷವಾಗಿ ನೀವೊಬ್ಬ ವಿದ್ಯಾವಂತರಾಗಿ
ಹಾಂ ಹಾಂ ಹಾಂ
ಶಿಕ್ಷಕರಾಗಿ ಶಿಕ್ಷಣ ಬಿಟ್ಟು ಕೃಷಿಗೆ ಬಂದಿದ್ದೀರಿ.
ಹ್ಞೂ ಹ್ಞೂ
ಅದರಲ್ಲೂ ವಿಶೇಷವಾಗಿ ಸಾವಯವ ಕೃಷಿನ ಅವಲಂಬಿಸಿದಿರಿ.
ಹ್ಞೂ
ನೀವು ಇತರ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ, ನಾನು ಬೇರೆ ರೈತರಿಗೆ ಹೇಳೋಷ್ಟು ದೊಡ್ಡವನು ಹೌದಲ್ವೋ ಅಂತ ನನಗೆ ಗೊತ್ತಿಲ್ಲ.
ನಿಮ್ಮ ಅನುಭವ ಸರ್.
ನನ್ನ ಅನುಭವದಲ್ಲಿ ನಾನು ಹೇಳೋದಾದರೆ ಇದು ನನ್ನ ಸ್ವ ಅನುಭವ.
ಹಾಂ ಸರ್. ಹಾಂ.
ನಾನು ಯಾರಿಗೂ ನನ್ನ ಥರ ಮಾಡಿ ಅಂತ ನಾನು ಹೇಳಲ್ಲ.
ಹ್ಞೂ.
ಯಾಕೆಂದರೆ ಇವಾಗ ನಾನು ಇದನ್ನ ಏನು ಮಾಡ್ತಾ ಇದ್ದೀನಿ, ಇದನ್ನೆಲ್ಲ ನಾನು ಯಾರ್ದೋ ನೋಡಿ ಜೆರಾಕ್ಸ್ ಕಾಪಿ ಏನು ಮಾಡ್ತಾ ಇಲ್ಲ.
ಹೌದು.
ನನಗೆ ನಮ್ಮ ವಾತಾವರಣಕ್ಕೆ ತಕ್ಕಂತೆ, ನಮ್ಮ ಭೂಮಿಗೆ ತಕ್ಕಂತೆ, ನಮ್ಮ ಮಣ್ಣಿಗೆ ತಕ್ಕಂತೆ ನಾನು ಮಾಡ್ತಿರೋದು.
ಹ್ಞೂ
ಈಗ ಕೆಲವರು ಝೀರೋ ಕಲ್ಟಿವೇಷನ್ ಮಾಡಿ ಅಂತಾರೆ, ನಾನು ಝೀರೋ ಕಲ್ಟಿವೇಷನ್ ಮಾಡಿಲ್ಲ.
ಹ್ಞೂ
ಏನಕ್ಕೆ ನಮ್ಮ ತಂದೆ ಗೈಡೆನ್ಸ್ ಏನಿದೆ ನಾನು ಅದಕ್ಕೆ ತಕ್ಕಂತೆ ಫಾಲೋ ಅಪ್ ಮಾಡ್ತಿದ್ದೀನಿ.
ಹ್ಞೂ ಹ್ಞೂ
ಕೆಲವರು ಝೀರೋ ಕಲ್ಟಿವೇಷನ್ ಮಾಡಲಿಲ್ಲ ಅಂದರೆ ತೋಟನೇ ಚೆನ್ನಾಗಿರಲ್ಲ ಅಂತಾರೆ. ನಾನು ಝೀರೋ ಕಲ್ಟಿವೇಷನ್ ಮಾಡಿ ಫೇಲ್ಯೂರ್ ಆಗಿರೋದು ಇದೆ, ಕಲ್ಟಿವೇಷನ್ ಮಾಡಿ ಫೇಲ್ಯೂರ್ ಆಗಿರೋದು ಇದೆ, ಸಕ್ಸಸ್ ಆಗಿರೋದು ಇದೆ.
ಹೌದು ಸರ್.
ನಮ್ಮದೊಂದು ಪಾರಂಪರಿಕ ಕೃಷಿ ಏನಿರುತ್ತೆ ಅದನ್ನು ನಾವು ಫಾಲೋ ಅಪ್ ಮಾಡೋದು ಒಳ್ಳೆಯದು.
ಹ್ಞೂ.
ನಾನು ಹೊಸ್ದಾಗೆ ಕೃಷಿ ಮಾಡೋಕ್ಕೆ ಬರೋ ಅಂಥವ್ರಿಗೆ ಅಥವಾ ಇನ್ಯಾರಿಗೆ ಆಗಲಿ, ನಾನು ಈ ತುಂಬ ಯೂಟ್ಯೂಬ್ ಚಾನಲ್ಗಳಲ್ಲೂ ಹೇಳಿದ್ದೀನಿ, ನಿಮ್ಮ ಮುಖಾಂತರನೂ ಹೇಳೋದಿಷ್ಟೇ, ಯಾರೋ ಏನೋ ಮಾಡ್ತಾರೆ ಅಂತ ನೀವು ಮಾಡೋಕ್ಕೆ ಹೋಗ್ಬೇಡಿ.
ಸ್ವಂತ ಅನುಭವ ಬೇಕು.
ಸ್ವಂತ ಅನುಭವ ಮತ್ತು ಕೃಷಿಗೆ ಬರೋದಕ್ಕಿಂತ ಮುಂಚೆ ತಾಳೆ ಹಾಕಿ ಯೋಚನೆ ಮಾಡಿ, ಯೋಜನೆ ಮಾಡಿಕೊಂಡು ಬನ್ನಿ.
ಹ್ಞೂ.
ಸುಮ್ಮನೆ ಕೈಯಲ್ಲಿರುವಂಥ ಹಣನೆಲ್ಲ ಖಾಲಿ ಮಾಡಿಕೊಂಡು ಹೊಸ್ದಾಗಿ ಜಮೀನು ತೊಗೊಬೇಕು, ಹೊಸ್ದಾಗಿ ಗಿಡಗಳನ್ನ ಇಡಬೇಕು, ಎಲ್ಲ ಮಾಡಬೇಕಂದ್ರೆ ಕೈ ಸುಟ್ಕೊಳ್ಳುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ.
ಹೌದು ಸರ್.
ಎಷ್ಟೋ ಜನ ಹೈನುಗಾರಿಕೆನಲ್ಲಿ ಒಳ್ಳೆ ಪ್ರಾಫಿಟ್ ಇದೆ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಏನೂ ಗಂಧ ಗಾಳಿ ಗೊತ್ತಿರಲ್ಲ, ಹಸು ತಗೊಂಬಂದು ಕಟ್ಬಿಡ್ತಾರೆ, ಅದರಲ್ಲಿ ಎಷ್ಟೋ ರೋಗಗ್ರಸ್ತ ಆಗಿ ಹೋಗ್ಬಿಡುತ್ತೆ, ಲಾಸ್ ಆಗುತ್ತೆ, ಈ ಥರದ್ದೆಲ್ಲ ಸುಮಾರು ಸಮಸ್ಯೆಗಳಾಗತ್ತೆ. ಸುಮ್ಮನೆ ಯಾರ್ದೋ ಏನೋ ಹೇಳ್ತಾರೆ ಅಂತ ಹೇಳಿ ದಯವಿಟ್ಟು ಕೃಷಿಗೆ ಬರಬೇಡಿ, ಯೋಚನೆ ಮಾಡಿ, ಯೋಜನೆ ಮಾಡ್ಕೊಳ್ಳಿ,
ಅನುಭವ ತಗೊಂಡು ನಿಮ್ಮ ಸ್ವಂತ ಧೈರ್ಯದ ಮೇಲೆ ಮಾಡಿರಿ.
ಧೈರ್ಯದ ಮೇಲೆ ಬನ್ನಿ.
ಹ್ಞೂ
ಮತ್ತೆ ಒಂದು ಬೇರೆ ಇನ್ನೊಂದು ಯಾವ್ದಾದ್ರು ಒಂದು ಮೂಲ ಬರೋ ಅಂಥದ್ದು ಆದಾಯ ಮೂಲನ ಒಂದು ಹುಡುಕೊಂಡು ನೀವು ಆಮೇಲೆ ಕೃಷಿಗೆ ಬನ್ನಿ.
ಹಾಂ.
ಬರೀ ಇದರಿಂದನೇ ನಾನು ಎಲ್ಲ ಜೀವನ ನಡೆಸ್ಬಿಡ್ತೀನಿ ಅಂತ ಅಂದ್ಕೊಂಡು ಬಂದು ಫೇಲ್ಯೂರ್ ಆದರೆ ಆತ್ಮಹತ್ಯೆಗಳಾಗೋಗ್ಬಿಡುತ್ತೆ, ಪ್ರಾಣ ಕಳ್ಕೊಳ್ಬೇಕಾಗತ್ತೆ, ನಿಮ್ಮನ್ನೇ ನಂಬ್ಕೊಂಡಿರುವಂಥ ಎಷ್ಟೋ ಜೀವಗಳಿರುತ್ತೆ, ಅದಕ್ಕೆಲ್ಲ ಅನ್ಯಾಯ ಮಾಡ್ದಂಗೆ ಆಗುತ್ತೆ.
ಹೌದು ಸರ್.
ಸೊ ಹಾಗೆಲ್ಲ ಮಾಡಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಸರ್, ಇದು ಪವರ್ ವೀಡರು ಏನಂದರೆ ನನಗೀಗ ಮಲ್ಟಿಪರ್ಪಸ್ ಆಗಿ ನಾನು ಇದನ್ನು ಬಳಕೆ ಮಾಡ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ಇದು ನಮ್ಮ ತುಮಕೂರಿನಲ್ಲಿ ರೈತರ ಮನೆ ಅಂತ ಇದೆ.
ಹಾಂ ಸರ್.
ಆ ರೈತರ ಮನೆಯಲ್ಲಿ ಗಗನ್ ಅಂತ ಒಬ್ಬರು ನಮ್ಮ ಸ್ನೇಹಿತರಿದ್ದಾರೆ, ಅವ್ರು ಕೊಟ್ಟಿದ್ದು ಇದು ಪವರ್ ವೀಡರು.
ಹಾಂ ಹಾಂ ಹಾಂ. ಎಷ್ಟು HP ಇದೆ ಸರ್?
ಸರ್, ಇದು 7.5 HP ಇದು ಪವರ್ ವೀಡರು.
ಹಾಂ ಹಾಂ ಹಾಂ.
ಇದರಲ್ಲಿ ನಾನು ಟಿಲ್ಲಿಂಗ್ ಪರ್ಪಸ್ಗೆ ಯೂಸ್ ಮಾಡ್ತೀನಿ, ಗೊಬ್ಬರ ಹಾಕಲಿಕ್ಕೆ ಯೂಸ್ ಮಾಡ್ತೀನಿ. ಇವಾಗ ಸಾವಯವ ಗೊಬ್ಬರ ಇದೆ, ಈ ಟ್ರಾಲಿ ಮಾಡಿಸ್ಕೊಂಡಿದ್ದೀನಿ.
ಹಾಂ ಸರ್. ಓಹೋ.
ಇದು SR Agrotech ಅಂತ ಇದೆ ತುಮಕೂರಲ್ಲಿ, ಅಲ್ಲಿ ತೊಗೊಂಡಿದ್ದು ಟ್ರಾಲಿ ಇದು.
ಹಾಂ ಹಾಂ ಹಾಂ. ಹಾಂ ಸರ್.
ಇದಕ್ಕಿಲ್ಲೇ ನಮ್ಮೂರಿನಲ್ಲೇ ಧನಂಜಯ ಅಂತ ಹೇಳಿ ಒಬ್ರು ಇದ್ದಾರೆ, ಅವ್ರದ್ದು ವೆಲ್ಡಿಂಗ್ ಶಾಪ್ ಇದೆ.
ಹಾಂ.
ಅವರು ಐಡಿಯಾ ಮಾಡಿ ಇದಕ್ಕೆ ಈ ಥರ ಕೂತ್ಕೊಳ್ಳೋದಕ್ಕೆ ಮತ್ತು ಇದೊಂದು ರಾಡು ಎಲ್ಲ ಮಾಡಿಕೊಟ್ರು, ಚೆನ್ನಾಗಿ ಮಾಡಿಕೊಟ್ರು.
ಹ್ಞೂ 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 ಹ್ಞೂ. ಹ್ಞೂ ಹ್ಞೂ.
ಅದು ಮಾಡಿಕೊಟ್ಮೇಲೆ ಇದ್ರೊಳಗಡೆ ಗೊಬ್ಬರ ಹಾಕೊಬೋದು ನಾವು.
ಹಾಂ ಸರ್.
ಗೊಬ್ಬರ ಹಾಕ್ಕೊಂಡು ಪ್ರತಿ ಗಿಡದ ಬುಡಕ್ಕೂ ಹೋಗಿ ಹಾಕೊಬೋದು. ಮತ್ತು ಇದು ನಾನು ಸ್ಲರಿ ಏನು ಬರುತ್ತೆ ಸಗಣಿದು ನೋಡಿ, ಇವಾಗ ಹಾಕಿ ನಿಲ್ಸಿರೋದು ಇದು, ನಾನಿದು ಇವತ್ತು ಹಾಕಿದ್ದು.
ಹಾಂ. ಹ್ಞೂ ಹ್ಞೂ ಹ್ಞೂ.
ಇದ್ರೊಳಗೆಲ್ಲ ಸ್ಲರಿ ಹಾಕೋತೀನಿ.
ಹಾಂ ಸರ್.
ಇಲ್ಲಿ ಬನ್ನಿ, ಇಲ್ಲಿ ಹಿಂದೆಗಡೆ ಬಂದರೆ ನಿಮಗೆ ಕಾಣುತ್ತೆ. ಇದೆಲ್ಲ ನಾನು
ಓಹೋ, ಇದಕ್ಕೆ ಪೈಪ್ಗಳು ಕಲೆಕ್ಟ್ ಮಾಡಿರಿ.
ಪೈಪ್ಗಳು ಮಾಡ್ಕೊಂಡಿದ್ದೀನಿ.
ಹಾಂ ಸರ್.
ಇದೇನಂದರೆ ಇದು 1.25 ಇಂಚಿನ ಪೈಪ್ ಅದು, ಅದಕ್ಕೆ ಇದು ಟೀ, ಇದು ಇಲ್ಲಿಗೆ ಟೀ ಹಾಕ್ತೀನಿ.
ಹಾಂ ಸರ್. ಹಾಂ.
ಈ ಕಡೆಗೊಂದು ವಾಲ್ವಿಂದು ಪೈಪು, ಈ ಕಡೆಗೊಂದು ವಾಲ್ವಿನ ಪೈಪು.
ಓಹೋ ಓಹೋ ಹೋ.
ಈ ವಾಲ್ವ್ ತಿರುಗಿಸಿದ್ರೆ ಅದರಲ್ಲಿ ಸ್ಲರಿ ಬರುತ್ತೆ, ಎರಡು ಕಡೆ ಸ್ಲರಿ ಬರುತ್ತೆ.
ಹಾಂ ಹಾಂ ಹಾಂ. ಎರಡು ಕಡೆ ಹಾಕ್ಕೊಂಡು ಹೋಗ್ಬೋದು. ಹಾಂ ಹಾಂ.
ನಾನು ಅಡಿಕೆ ಗಿಡದ ಸಾಲಿನಲ್ಲಿ ಮಧ್ಯದಲ್ಲಿ ಹೋಗ್ತಾ ಇದ್ರೆ ಎರಡು ಅಡಿಕೆ ಗಿಡದ ಬುಡಕ್ಕೆ ನನಗೆ ಸ್ಲರಿ ಬೀಳ್ತಾ ಹೋಗುತ್ತೆ.
ಓಹೋ ಹೋ ಹೋ ಹೋ, ಸೂಪರ್ ಸರ್.
ನಾನು ಅದ್ರ ಮೇಲೆ ಕೂತ್ಕೊಂಡು ನನ್ನ ಪಾಡಿಗೆ ನಾನು ಹೋಗ್ತಾ ಇರ್ತೀನಿ, ಅದು ಪಾಡಿಗೆ ಅದು ಬೀಳ್ತಾ ಇರುತ್ತೆ.
ಅದು ಬೀಳ್ತಾ ಇರ್ತದೆ.
ಆ ಥರ ಮಾಡ್ಕೊಂಡು ಪ್ರತಿ ಗಿಡಕ್ಕೂ ಮುಂಚೆ ಬಕೆಟಲ್ಲಿ ತೊಗೊಂಡೋಗಿ ಹಾಕ್ತಾ ಇದ್ದೆ, ಶ್ರಮ ಆಗುತ್ತೆ ಅಂತ ಹೇಳಿಬಿಟ್ಟು ಹಾಕಿದ್ದೀನಿ.
ಸೂಪರ್ ಸರ್. ಹಾಂ ಹಾಂ ಹಾಂ.
ಇದು ಡ್ರಿಪ್
ಹಾಂ, ಇದರಿಂದ ಈಸಿ ಆಗಿಬಿಟ್ಟಿದೆ.
ವೇಸ್ಟ್ ಪೈಪ್ನ ಇದಕ್ಕೆ ಕಟ್ಟಿದ್ದೀನಿ, ಬಿಗಿಯಾಗಿರಲಿ, ಅಳ್ಳಾಡದಲ್ಲೇ ಬೀಳ್ದಲ್ಲೇ ಇರಲಿ ಅಂತ ಹೇಳಿ.
<laughs>
ನಮ್ಮದೇ ಸೀಬೆ ಗಿಡನ ಪ್ರೂನಿಂಗ್ ಮಾಡ್ತೀನಲ್ಲ, ಅದರದ್ದೇ ಕಡ್ಡಿಗಳನ್ನ ಬಳಸಿ ಇದಕ್ಕೆ ಈ ಥರ ಮಾಡ್ಕೊಂಡಿದ್ದೀನಿ.
ಹಾಂ ಸರ್. ತುಂಬ ಚೆನ್ನಾಗಾಗಿದೆ ಸರ್.
ಇದೊಂದು ಪವರ್ ವೀಡರಲ್ಲಿ ನಾನು ನಾನಾ ಕೆಲಸಗಳನ್ನ ಮಾಡ್ಕೋತೀನಿ. ಗೊಬ್ಬರ ಹಾಕಲಿಕ್ಕೆ, ಟಿಲ್ಲಿಂಗ್ ಮಾಡೋದಕ್ಕೆ, ಏನಾರ ಇದನ್ನು ತುಂಬ್ಕೊಂಬರೋದಕ್ಕೂ ಯೂಸ್ ಮಾಡ್ಕೊಳ್ಬೋದು.
ಹಾಂ ಹಾಂ
ಎಲ್ಲ ಥರದಕ್ಕೂ ಇವಾಗ ಬದು ಮಾಡ್ಕೊಳ್ಳೋ ಪಟ ಮಾಡೋದಕ್ಕೂ ಕೂಡ ಇದನ್ನೇ ಬಳಸ್ತೀನಿ.
ಹಾಂ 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 ಹಾಂ. ಎಲ್ಲ ರೀತಿಯಲ್ಲೂ ಅನುಕೂಲ.
ಸಾಲ್ ಮಾಡ್ಕೊಳ್ಳಿಕ್ಕೆ ಪ್ರತಿಯೊಂದಕ್ಕೂ ನನಗೀಗ ಪವರ್ ಟ್ರ್ಯಾಕ್ಟರ್ ಇದೆ.
ಹಾಂ ಸರ್. ಹೌದು.
ಟ್ರ್ಯಾಕ್ಟರ್ಗಿಂತ ನಾನು ಜಾಸ್ತಿ ಇವಾಗ ಪವರ್ ವೀಡರ್ನೇ ಬಳಸ್ತಾ ಇರೋದು.
ಹಾಂ ಹಾಂ ಹಾಂ.
ಎಲ್ಗಾರ ಏನಕ್ಕಾರ ಬೇಕು ಅಂದ್ರೂ ಪವರ್ ವೀಡರ್ನ ಬಳಸ್ಕೋತೀನಿ.
ಹಾಂ ಹಾಂ, ಒಳ್ಳೆಯ ಅನುಕೂಲ ಆಗಿದೆ ಸರ್ ಇದರಿಂದ.
ತುಂಬ ಅನುಕೂಲ ಆಗಿದೆ ಸರ್ ಪವರ್ ವೀಡರಿಂದ.
ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು ಸರ್. ಇಷ್ಟೊತ್ತು ನಿಮ್ಮ ವಿಶೇಷವಾದಂಥ ತೋಟನ ತೋರಿಸಿದ್ರಿ, ನಿಮ್ಮ ಬೆಳೆ ಪದ್ಧತಿಗಳನ್ನೆಲ್ಲ ತೋರಿಸಿದ್ರಿ ಮತ್ತು ಹಲವಾರು ಥರದ ಹಣ್ಣಿನ ಗಿಡಗಳ ಬಗ್ಗೆ ಪರಿಚಯ ಮಾಡಿಕೊಟ್ರಿ. ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮವಾಗಿ ಬೆಳೀರಿ. ಹಲವಾರು ಜನ ರೈತರಿಗೆ ನೀವು ಶಿಕ್ಷಕರಾಗಿದ್ದೀರಿ, ಜೊತೆಗೆ ಮಾರ್ಗದರ್ಶಕರು ಆಗಿ ಅಂತ ಆಶಿಸ್ತೀವಿ. ನಮಸ್ಕಾರ.
ನಮಸ್ತೆ ಸರ್.